ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಇವತ್ತು ನೋಡ್ರಿ ಸಂಕಷ್ಟ ಚತುರ್ಥಿ ಅದ, ನಿಮಗೆಲ್ಲ ಗೊತ್ತೇ ಅದ. ನಮ್ಮ ಫ್ಯಾಮಿಲಿಯರ್ಸ್ ಒಳಗೆ ಬಹಳಷ್ಟು ಮಂದಿ ಸಂಕಷ್ಟ ಚತುರ್ಥಿ ಮಾಡ್ತೀರಿ. ಬಟ್ ನಾನು ಮಂಗಳವಾರ ಅಂಗಾರಿಕಾ ಸಂಕಷ್ಟ ಚತುರ್ಥಿ ಏನು ಬಂದಿರ್ತದಲ್ರಿ, ಅದನ್ನು ಅಷ್ಟ ಮಾಡಿರ್ತೀನಿ. ಮತ್ತು ನನ್ನ ಮಗಳು ಅಂದ್ಲು, ನಾನು ಸಂಕಷ್ಟ ಚತುರ್ಥಿ ಮಾಡಾಕಿದ್ದೀನಿ ಅಮ್ಮ ಅಂತ ಹೇಳಿ ಹೇಳಿದ್ಲು. ಆಕಿನ ನೋಡಿ ನನ್ನ ಇನ್ನೊಬ್ಬ ಮಗಳು ಹೇಳಿದ್ಲು, ನಾನು ಕೂಡ ಮಾಡ್ತೀನಿ ಅಂತ. ಅಂದಮೇಲೆ ನನಗೆ ಏನು ಅನ್ನಿಸ್ತು, ಏನು ಅಡುಗೆ ಮಾಡ್ಬೇಕು, ನಮ್ಮ ಇಬ್ಬರಿಗೆ ಮಾಡ್ಕೋಬೇಕಲ್ರಿ. ಅದಕ್ಕೆ ಬೇಡ ಬೇಡ, ನಾವು ಕೂಡ ಸಾಯಂಕಾಲದವರೆಗೂ ಉಪವಾಸ ಇದ್ದು, ಉಪವಾಸ ಅಂದ್ರೆ ಸಾಬುದಾಣಿ ಇದೆಲ್ಲ ಮಾಡ್ತೀನಿ ನಮಗೆ, ಆಯಿತು ಅಡುಗೆ ಮಾಡೋದು ಬೇಡ ಇವತ್ತು ಅಂತ ತಿಳ್ಕೊಂಡು ಹಿಂಗೆ ಅಡುಗೆ ಏನು ಮಾಡಿಲ್ಲ ನೋಡ್ರಿ. ಇವತ್ತು ಸಂಕಷ್ಟ ಚತುರ್ಥಿಗೆ ಏನು ಬೇಕೋ ಅದನ್ನು ಮಾಡೀನ್ರಿ. ನಮ್ಮ ಸೈಡ ಸಂಕಷ್ಟ ಚತುರ್ಥಿ ಹ್ಯಾಂಗೆ ಮಾಡ್ತೀವಿ ಅನ್ನೋದನ್ನು ಕೂಡ ಸ್ವಲ್ಪ ಹೇಳ್ತೀನಿ. ಯಾಕಂದ್ರೆ ಎವ್ರಿ ಮಂತ್ ಸಂಕಷ್ಟ ಚತುರ್ಥಿಗೆ ನಾನೇನು ಉಪವಾಸ ಮಾಡಿರಂಗಿಲ್ಲ ರೀ. ಇದು ಏನು ಮಂಗಳವಾರ ಅಂಗಾರಿಕ ಬಂದದ್ದು ಅಷ್ಟ ಮಾಡಿರ್ತೀನಿ. ಹಾಗಾಗಿ ಅದನ್ನು ಕೂಡ ಒಂದೆರಡು ಸರಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಈಗ ಇವತ್ತು ಕೂಡ ಸಂಕಷ್ಟಿ ಚತುರ್ಥಿಯನ್ನು ಮಾಡೀವ್ರಿ. ಮತ್ತು ಸಾಯಂಕಾಲದವರೆಗೆ ಉಪವಾಸ ಇದ್ದು ಚಂದ್ರನ ನೋಡಿ ಆರತಿ ಎಲ್ಲ ಮಾಡಿ ಊಟ ಮಾಡೋದು, ಅನ್ನ ಪಾಯಸ ಮಾಡಿ. ಹೀಗಾಗಿ ಎಲ್ಲರೂ ಸಂಕಷ್ಟ ಚತುರ್ಥಿ ಮಾಡಿದ ಅದಕ್ಕೆ ಆದಷ್ಟು ಲಘುನೇನೆ ಸ್ನಾನ ಮಾಡಿದ್ರೆ ಬಹಳ ಒಳ್ಳೆಯದು. ಎಷ್ಟೋ ಮಂದಿ ಒಂದೊಂದು ಕ್ವಶನ್ ಆದರೂ ಬಂದಿರ್ತಾವೆ, ಸ್ನಾನದ ಮಹತ್ವ ಹೇಳ್ರಿ ಅಂಥೇಳಿ. ನನಗೆ ಗೊತ್ತಿದ್ದಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ರೀ. ಮತ್ತು 3ರಿಂದ 4 ಗಂಟೆ ನಸಿಕ್ಲೆ early morning 3 AM to 4 AM ಏನಂತೀವಿ, ಅದಕ್ಕೆ ದೇವತೆಗಳ ಸ್ನಾನ ಅಂತೀವಿ. ಅದರಿಂದ ಏನು ಲಾಭ? ದೇವತೆಗಳಿಂದ ಆಶೀರ್ವಾದ ಸಾಕಷ್ಟು ಇರ್ತದೆ, ದೇವತೆಗಳದ್ದು ಆಶೀರ್ವಾದ 3ರಿಂದ 4. ಮುಂದೆ 4ರಿಂದ 5 ಗಂಟೆವರೆಗೂ ಸ್ನಾನ ಮಾಡಿದ್ರೆ ಆ ಸ್ನಾನಕ್ಕೆ ನಾವು ಋಷಿ ಮುನಿಗಳ ಸ್ನಾನ ಅಂತ ಕರಿತೀವಿ. ಇದರಿಂದ ಆಗುವ ಲಾಭ ಅಂತಂದ್ರೆ ಜೀವನದಲ್ಲಿ ಎಂಥ ಕಷ್ಟ ಬಂದರೂ ಎದುರಿಸ್ಲಿಕ್ಕೆ ಗುರುಗಳ ಆಶೀರ್ವಾದ ಇರ್ತದೆ ನೋಡ್ರಿ. ಅದರ ಸಲುವಾಗಿ 5 ಗಂಟೆಯ ಒಳಗೆ ಸ್ನಾನ ಮಾಡ್ಬೇಕ್ರಿ. ಮತ್ತು 5ರಿಂದ 6 ದೇವಿ ಸ್ನಾನ ಅಂತ ಕರಿತೀವಿ. ಅಂದ್ರೆ ಇದರಿಂದ ಲಾಭ, ಆ ಮನೆ ಒಳಗೆ ಸದಾಕಾಲ ಶ್ರೀ ಕುಬೇರ ಲಕ್ಷ್ಮಿ ಇರ್ತಾರೆ. ಇದು ನಮ್ಮ ಲೆಕ್ಕದೊಳಗೆ ಬರ್ತದ ನೋಡ್ರಿ. ವಾಕಿಂಗ್ ಎಲ್ಲ ಮಾಡಿ ಬಂದು ಬೇಕಾದಂಗೆ 6 ಗಂಟೆ ಒಳಗೆ ಸ್ನಾನ ಮಾಡ್ಬೋದು. 5ರಿಂದ 6 ಕುಬೇರ ಲಕ್ಷ್ಮಿ ಸ್ಥಾನ ನೆಲೆಸಿರ್ತಾರೆ. ಇದು ಸದಾಕಾಲ ಲಕ್ಷ್ಮೀದೇವಿ ಕೃಪಾನೂ ಇರ್ತದೆ. ಹಾಗೇನೆ 6ರಿಂದ 8 ಮನುಷ್ಯ ಸ್ನಾನ ಅಂತ ಕರಿತೀವ್ರಿ. ಇದರಿಂದ ಆಗುವ ಲಾಭ ಆಯುಷ್ಯ, ಆರೋಗ್ಯ, ನೆಮ್ಮದಿ ಎಲ್ಲನೂ ಇರ್ತದೆ ರೀ. 6ರಿಂದ 8ರ ಒಳಗೆ ಮಾಡ್ಬೇಕ್ರಿ. ಮತ್ತು 8ರ ನಂತರ ಮಾಡಿದರೆ ಏನು ಅನ್ನುವ ಕ್ಯೂರಿಯಾಸಿಟಿ ಒಬ್ಬೊಬ್ಬರಿಗೆ.
ಅಂದ್ರೆ 8ರ ನಂತರ ಮಾಡುವ ಸ್ನಾನ ರಾಕ್ಷಸ ಸ್ನಾನ. ಆ ಮನೆಯಲ್ಲಿ ಸದಾಕಾಲ ಅನಾರೋಗ್ಯ, ಜಗಳ, ಆಮೇಲೆ ದುಡ್ಡು ನಿಲ್ಲಂಗಿಲ್ಲ, ಇವು ಎಲ್ಲ ಇರ್ತಾವೆ ನೋಡ್ರಿ. ಮತ್ತು ಶುಭ ಕಾರ್ಯಗಳಿಗೆ ಅಡಚಣೆ ಉಂಟಾಗ್ತದೆ. ಇವು ಎಲ್ಲಾನೇ 8ರ ನಂತರ ಸ್ನಾನ ಯಾರು ಮಾಡ್ತಾರೆ ಇಷ್ಟಿರ್ತದೆ ನೋಡ್ರಿ. ನೋಡ್ರಿ, ಇವತ್ತಿನ ನಮ್ಮ ಮನೆ ಪೂಜಾರಿ ಎಲ್ಲ ರಂಗೋಲಿ ಎಲ್ಲ ಆ್ಯಸ್ ಯೂಶುವಲ್ ಸೇಮ್ ಅವ. ಒಂದೇ ಒಂದು ಡಿಫ್ರೆನ್ಸ್ ಏನಂತಂದ್ರೆ, ಸಂಕಷ್ಟ ಚತುರ್ಥಿ ರಂಗೋಲಿ ಹಾಕೀನಿ, 21 ಮೋದಕದ್ದು ತೋರ್ಸೀನಿ, ಆಲ್ರೆಡಿ ವಿಡಿಯೋ ಹಾಕೀನಿ ನಾ ಸಾಕಷ್ಟು ಸರಿ. ನೀವು ಈಗೀಗ ವಿಡಿಯೋ ನೋಡೋರಿಗೆ ಗೊತ್ತಾಗಂಗಿಲ್ಲ. ಮತ್ತು ಮನೆಯೊಳಗಂತೂ ಇಡಗುಂಜಿ ಗಣಪನ ಮೂರ್ತಿನೇ ಅದ, ಅದನ್ನು ಪೂಜೆ ಮಾಡಿರ್ತೀವಿ. ಈಗ ಇವಿಷ್ಟು ಸಾಬುದಾಣಿ ನೆನೆ ಹಾಕ್ಲಿಕತ್ತೀನಿ ರೀ. ಮತ್ತು ಸಾಬುದಾಣಿ ನೆನೆ ಹಾಕಿ ಒಂದಿಷ್ಟು ಶೇಂಗಾ ಉಂಡೆ ಮಾಡ್ಲಿಕತ್ತೀನಿ. ಎನರ್ಜೆಟಿಕ್ ಶೇಂಗಾ ಉಂಡೆ. ಇದನ್ನು ದಿನಕ್ಕೆ ಒಂದೇ ಒಂದು ಶೇಂಗಾ ಉಂಡೆ ತಿಂದರೂ ಸಾಕು, ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ಬೇಕಾದಂಥ ಕ್ಯಾಲ್ಶಿಯಂ, ಎನರ್ಜಿ ಎಲ್ಲಾನೇ ಸಿಗ್ತದೆ ನೋಡ್ರಿ. ಅದಕ್ಕೆ ಅಷ್ಟು ಶೇಂಗಾದೊಳಗೆ ಮಹತ್ವದ. ನಾವು ಯಾವಾಗಲೂ ಕರೆದೇ ಕರಿತೀವಿ, ಬಡವರ ಬಾದಾಮಿ ಅಂಥೇಳಿ ಏನು ಕರಿತೀವಿ ಶೇಂಗಾಕ್ಕೆ. ದಿನಕ್ಕೆ ಒಂದು ಉಂಡೆ ತಿನ್ನದಿದ್ರೂ ಅಷ್ಟೇ ಹೋಯ್ತು. ಒಂದು ಮುಷ್ಟಿ ಶೇಂಗಾ, ಒಂದು ಬೆಟ್ಟಡಿಕೆಯಷ್ಟು ಬೆಲ್ಲದ ಕರಣಿ, ಇಷ್ಟು ತಿಂದರೂ ಸಾಕು, ನಮ್ಮ ಬಾಡಿ ಒಳಗೆ ಸಾಕಷ್ಟು ಚೇಂಜ್. ಅದು ಅಲ್ಲದೆ ಸ್ಕಿನ್ ಕೂಡ ಚೇಂಜ್ ಆಗ್ತದೆ ರೀ. ಇದು ಶೇಂಗಾ ಉಂಡೆ ಒಳಗೆ ಅಷ್ಟು ಎನರ್ಜಿನೇ ಅದ, ಅಷ್ಟು ಕ್ಯಾಲ್ಶಿಯಂ ಎಲ್ಲ ಅದ ಇದ್ರೊಳಗೆ. ಅದಕ್ಕೆ ಇದು ಉಪವಾಸಕ್ಕೆ ಹೇಳಿ ಮಾಡಿಸಿದ್ದು. ಮತ್ತು ಸಾಬುದಾಣಿ ಒಳಗೆ ಏನೂ ಇರಂಗೇ ಇಲ್ಲರಿ ಅದು ಯಾವ ಆ್ಯಂಗಲ್ನಾಗೂ. ಆದ್ರೇನು ಈಗ ಉಪವಾಸಕ್ಕೆ ಬರುವುದು ಅಂತಂದ್ರೆ ಸಾಬುದಾಣಿ ಒಂದು ಸ್ಟಾರ್ಚ್ ಅದು, ಅದಕ್ಕೆ ಅದನ್ನು ತಿನ್ನೋದು. ಸಾಬುದಾಣಿ ಅಷ್ಟೇ ಕಟ್ಟು ಉಪವಾಸ ಮಾಡಿ ಒಟ್ಟ ತಿನ್ಲಿಕ್ಕೆ ಹೋಗಬೇಡ್ರಿ. ಶುಗರ್ ಪೇಷಂಟ್ಗಳಿಗಂತೂ ಭಾಳದು ಡೇಂಜರ್ ಅನ್ನೋದು ಕೇಳೇನ್ರಿ. ನಿಮಗೆ ಎಷ್ಟು ಗೊತ್ತದನೋ ಅದನ್ನು ಕಮೆಂಟ್ ಮಾಡಿರಿ. ಮತ್ತು ಶೇಂಗಾ ಉಂಡೆ ತಿಂದು ಸಾಬುದಾಣಿ ತಿಂದ್ರೆ ಓಕೆ ನೋಡ್ರಿ. ಇಷ್ಟು ಶೇಂಗಾ ಉಂಡೆ ರೆಡಿ ಅದು. ಇವತ್ತು ಅಡುಗೆ ಅಂತೂ ಏನು ಇಲ್ಲೇ ಇಲ್ಲ, ಇಷ್ಟೇ ರೀ. ಆಮೇಲೆ ಈಗ ಸ್ಕೂಲಿಗೆ ಹೋಗಿ ಬಂದ ಮೇಲೆ ಸಾಬುದಾಣಿ ಮಾಡ್ತೀನಿ ರೀ. ಯಾಕಂದ್ರೆ ಮಕ್ಕಳು ಎಲ್ಲ ಅವರು ಸಾಯಂಕಾಲ ಬರ್ತಾರೆ, ನಾನು 3:30ಗೆ ಬಂದ ಮೇಲೆ ಸಾಬುದಾಣಿ ಮಾಡಿ. ಈಗೇನದ ಒಂದು 2-3 ಸೌತೆಕಾಯಿ ತೊಗೊಂಡೀನಿ ರೀ. ಅವನ್ನ ಚೆಂದಾಗಿ ತೊಳೆದು ಸಣ್ಣಾಗಿ ಹೆರ್ಕೋತೀನಿ. ಮತ್ತು ಒಣ ಮೆಣಸಿನ್ಕಾಯಿ ಹಾಕಬೇಕು ಉಪವಾಸ ಇದ್ದಾಗ. ನಮ್ಮ ಕಡೆ ಎಲ್ಲ ಒಣ ಮೆಣಸಿನ್ಕಾಯಿ ಯೂಸ್ ಮಾಡ್ತೀವಿ. ಮತ್ತು ನೀವೇನು ಯೂಸ್ ಮಾಡ್ತೀರಿ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಒಬ್ಬೊಬ್ಬರು ಸೈಂದರ್ ಲೋಣ ಅಂಥೇಳಿ ಏನು ಕರಿತೀವಿ, ಆ ಉಪ್ಪನ್ನು ಯೂಸ್ ಮಾಡ್ತಾರೆ. ನಾವು ಈ ರೆಗ್ಯುಲರಾಗಿ ಏನು ಉಪ್ಪು ಯೂಸ್ ಮಾಡ್ತೀವಿ ಅದನ್ನು ಭಾಳ ಮಂದಿ ಉಪಯೋಗಿಸಂಗಿಲ್ಲ. ನಮ್ಮ ಕಡೆ ಅದೇನು ನಾವು ಅಷ್ಟೊಂದು ಅದನ್ನು ಮಾಡಂಗಿಲ್ಲ ರೀ, ಇದೇ ಉಪ್ಪು ಹಾಕಿರ್ತೀನಿ. ಭಾಳ ಮಂದಿ ಸೈದರ್ ಲೋಣ ಉಪ್ಪು ಯೂಸ್ ಮಾಡ್ತಾರೆ. ಈಗೇನದ ಒಂದು 2 ಸ್ಪೂನು ಎಣ್ಣೆ, ಸಾಸಿವೆ ಹಾಕಂಗಿಲ್ಲ ನಾವು, ಜೀರಿಗೆ, ಇಂಗು, ಮೆಣಸಿನ್ಕಾಯಿ ಹಾಕೀನಿ. ಅದರೊಳಗೆ ತುರಿದು ಇಟ್ಕೊಂಡೆ ಅಂದರೆ ಹೆರಿದಿದ್ದು ಸೌತೆಕಾಯಿ ಹಾಕಿದಿರಿ. ಮತ್ತು ಅದರ ಮೇಲೆ ಒಂದು ಅರ್ಧಕ್ಕಿಂತ ಹೆಚ್ಚು ಸಾಬುದಾಣಿ ಇವಿಷ್ಟನ್ನು ಹಾಕಿ ಚೆಂದಾಗಿ ಕೈ ಆಡಿಸ್ಕೋತೀನಿ. ಮತ್ತು ಇದ್ರೊಳಗೆ ಶೇಂಗಾ ಪುಡಿ ಹಾಕಿದ್ರೇ ಟೇಸ್ಟ್ ನೋಡ್ರಿ. ಮತ್ತು ಇದು ಏನು ನಾನು ಸೌತೆಕಾಯಿ ಹೆರಿದು ಹಾಕಿನಿಲ್ಲ, ಅದ್ರ ಬದಲಾಗಿ ನಾವು ಗೆಣಸು ಹೆರಿದು ಹಾಕ್ಬೋದು, ಮತ್ತು ಬಟಾಟಿ ಹೆರಿದು ಹಾಕ್ಬೋದು, ಹೀಗೆ ಸೌತೆಕಾಯಿ ಕೂಡ ಹೆರಿದು ಹಾಕ್ಬೋದು, ಮತ್ತು ಗಜ್ರಿ ಕೂಡ ಹೆರಿದು ಹಾಕ್ಬೋದು. ಈಗ ನಾನು ಸೌತೆಕಾಯಿ ಹೆರಿದು ಹಾಕೀನಿ. ಇಷ್ಟು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಶೇಂಗಾ ಪುಡಿ ಹಾಕಿ ಮತ್ತೊಂದು ಚೂರು 2 ನಿಮಿಷ ಮಿಕ್ಸ್ ಮಾಡಿಬಿಡ್ತೀನಿ. ಮಸ್ತ್ ಟೇಸ್ಟಿಯಾದ. ಈಗ ಲೋ ಫ್ಲೇಮಲ್ಲಿ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಮಿಕ್ಸ್ ಮಾಡಿ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ಮತ್ತು ನಿಮಗೂ ಕೂಡ ಇದ್ರದ್ದು ಟೇಸ್ಟ್ ಗೊತ್ತಿರ್ತವೆ. ಮತ್ತು ಇದ್ರೊಳಗೆ ಇನ್ನೂ ಒಂದು ಕೋತಂಬರಿ ಒಂದು ಹಾಕಿಲ್ರಿ, ಇವತ್ತು ತೊಗೊಂಡು ಬಂದಿಲ್ಲ ಪಲ್ಯ ಇನ್ನೂ, ಹೀಗಾಗಿ ಕೋತಂಬರಿ ಒಂದು ಹಾಕಿಲ್ಲ. ಸಣ್ಣಾಗಿ ಕೋತಂಬರಿ ಹೆಚ್ಚು ಹಾಕಿಬಿಟ್ರೆ ಇನ್ನೂ ಟೇಸ್ಟ್ ಆಗ್ತದೆ ನೋಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮನೆ ಒಳಗೆ ಎಲಿ ಅವರಿ, ಹೀಗಾಗಿ ಎಲಿ ಮೇಲೆ ಸರ್ವ್ ಮಾಡಿ ತೋರಿಸ್ತೀನಿ. ಎಲಿ ಬಡಿಸೋಕ್ಕಿಂತ ಮುಂಚೆ ಒಂಚೂರು ಬಿಸಿ ಮಾಡ್ಕೊಂಡ್ರೆ ಅವು ಆಯ್ಲಿ ಆಯ್ಲಿ ಸ್ಮೂತ್ ಚಂದ ಆಗ್ತವೆ. ಹಾಗಾಗಿ ಒಂಚೂರು ಬಿಸಿ ಮಾಡಿದೆ ನೋಡ್ರಿ, ಎಷ್ಟು ಚಂದ ಕಲರ್ ಕೂಡ ಎಷ್ಟು ಚಂದ ಆಯ್ಲಿ ಆಯ್ಲಿ ಬಂದದ. ಈಗ ಟೊಮೆಟೊ ಚಟ್ನಿ ಹಾಕೀನಿ. ಇವತ್ತು ಸಾಯಂಕಾಲ ಏನಾದರೂ ಸ್ಪೆಷಲ್ ಮಾಡಿದ್ದೆ ಅಂತಂದ್ರೆ ಆ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಇದು ಟೊಮೆಟೊ ಚಟ್ನಿ ಅದರ.